ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಮತ್ತೊಮ್ಮೆ ಸ್ವಾಗತ. ಸಿನಿಮಾಕ್ಕೂ ಮುಂಚೆ ಹೇಳಬೇಕಾಗಿತ್ತು, ಆದರೆ ಸಿನಿಮಾ ಆದಮೇಲೂ ಕೂಡ ಈಗ ಎಲ್ಲರೂ ಬಂದು ತುಂಬ ಪೇಷನ್ಸಿಂದ ಕೂತಿದ್ದೀರಾ. Thank you so much. Radheya ಈ ಸಿನಿಮಾ ನನಗೆ ತುಂಬ ತುಂಬ ಸ್ಪೆಷಲ್ ಸಿನಿಮಾ ನನ್ನ ಕೆರಿಯರ್ನಲ್ಲಿ. ಆದರೆ ಈ ಸಿನಿಮಾ ನಾಗೇಂದ್ರ ಸರ್ ಹೇಳಿದ ಹಾಗೆ ನಾವು ಅಂದರೆ ಜಡ್ಜ್ಮೆಂಟ್ ಮಾಡೋದಕ್ಕಿಂತ I think ಇದೊಂದು ಎಮೋಷ್ನಲ್ ಕನೆಕ್ಷನ್ ಈ ಸಿನಿಮಾ ಜೊತೆಗೆ. ನಾನು ಸಾಕಷ್ಟು ಸಿನಿಮಾಗಳು ಮಾಡಿದ್ದೀನಿ, 30ಕ್ಕಿಂತ ಹೆಚ್ಚು ಆಯಿತು ಸಿನಿಮಾ, 22 ವರ್ಷ ಆಯಿತು. ಆದರೆ ಒಂದು ಸ್ಪೆಷಲ್ ಕನೆಕ್ಷನ್ ಆಗಿರೋದು ನನಗೆ ರಾಧೇಯ ಸಿನಿಮಾದಲ್ಲಿ. ಎಲ್ಲರೂ ನಾನು ಅಂದರೆ ಗೊತ್ತಿಲ್ಲ, ನನ್ನ ಒಂದು ಸ್ಮಾಲ್ ರಿಕ್ವೆಸ್ಟ್ ಅಷ್ಟೇ, ಒಬ್ಬ ಕಲಾವಿದನಾಗಿ, ಒಬ್ಬ ಸಿನಿಮಾ ಪ್ರೇಮಿಯಾಗಿ, ಸಿನಿಮಾದ ಆಗು ಹೋಗುಗಳು, ಅದು ಸಿನಿಮಾ ಮಾಡೋದು ಎಷ್ಟು ಕಷ್ಟ, ಸಿನಿಮಾ ಮಾಡಾದ್ಮೇಲೆ ಎಷ್ಟು ಕಷ್ಟ, ಇದೆಲ್ಲ ಅರ್ಥ ಮಾಡಿಕೊಂಡು ನಾನು ಪ್ರಾಕ್ಟಿಕಲಿ ಅದರಲ್ಲೆಲ್ಲ ನಿರ್ಮಾಪಕನಾಗಿನೂ ಬದುಕಿರೋದ್ರಿಂದ ನಾನು ಇದು ಒಂದು ರಿಕ್ವೆಸ್ಟ್ ಥರ ಎಲ್ಲರಲ್ಲೂ ಮಾಡ್ಕೊಳ್ತಾ ಇರೋದು. ಯಾವ ಸಿನಿಮಾನೂ ತಪ್ಪುಗಳಿಲ್ಲದೆ, ಅದರಲ್ಲಿ ನ್ಯೂನತೆಗಳು ಅಂದರೆ ಏನು ಫ್ಲಾಸ್ಗಳಿಲ್ಲದೆ, ಅದು ಮೇಕಿಂಗ್ ವೈಸ್ ಆಗಿರ್ಬೋದು, ಕ್ವಾಲಿಟಿ ವೈಸ್ ಆಗಿರ್ಬೋದು, ಏನು ಅದೆಲ್ಲ ಸೈಡಿಗೆ ಇಟ್ಬಿಟ್ಟು ಕೆಲವೊಂದು ಸಿನಿಮಾಗಳು ಮಾತ್ರ ನಾಗೇಂದ್ರ ಸರ್ ಹೇಳಿದಾಗ ಭಾವನಾತ್ಮಕವಾಗಿ ನೋಡಬೇಕಾದಂಥ ಸಂದರ್ಭಗಳು ಬರ್ತವೆ. ಜಡ್ಜ್ಮೆಂಟ್ ಮಾಡೋಂಥ ಸಿನಿಮಾ ಆಫ್ಕೋರ್ಸ್ ಅದಕ್ಕೆ ತಾಕತ್ತು ಬೇರೆ ಇರುತ್ತೆ, ಅದ್ರ ಹಿಂದೆ ತಾಕತ್ತುಗಳು ಬೇರೆ ಇರುತ್ತೆ. ಇಲ್ಲಿ ನಾನು ಏನೇ ಹೇಳೋಕೆ ಹೋದ್ರೆ ನಾನು ಇಲ್ಲಿ ವೇದ್ಗುರು ಅವರಿಗೆ ಹೀರೋ ಅಂತಲೇ ಕನ್ಸಿಡರ್ ಮಾಡ್ತೀನಿ. Because ನಾನು ನೋಡಿದ್ದೀನಿ, ಅಂದರೆ ಸಿನಿಮಾ ಮಾಡೋಂಥ ಪ್ರಾಸೆಸ್ ಏನಿದೆಯಲ್ಲ ಅದು ಎಲ್ಲರೂ ಇದನ್ನು ಅಂದ್ರೆ ಗೊತ್ತಾಗಬೇಕು ಈ ವಿಚಾರ. ಅಂದರೆ ಈ ವ್ಯಕ್ತಿ ಈ ಸಿನಿಮಾ ತೆರೆ ಮೇಲೆ ಬರಬೇಕು ಅಂತ ಎಷ್ಟು ಹಠ ಹಿಡಿದು ಕಷ್ಟಪಟ್ಟು ನಿರ್ಮಾಪಕರು ಯಾರೂ ಸಿಗಲಿಲ್ಲ ಈ ಸಿನಿಮಾ ಮಾಡೋದಕ್ಕೆ. ನಾವು ಕಲಾವಿದರಾಗೆಲ್ಲ ಜೊತೆ ನಿಂತ್ಕೊಂಡ್ವಿ, ಅದೆಲ್ಲ ಸಿಂಪಲ್ ರೀಸನ್, ಇವ್ರು ನನ್ನ ಬ್ರದರ್ ಅಂತ ಹೇಳಿದ್ರು ಎಲ್ಲ. ಬಟ್ ಅದಕ್ಕಿಂತ ಒಂದು ಸಿಂಪಲ್ ರೀಸನ್ ಏನಂದರೆ, ನಾನು ಸಿನಿಮಾನ ತುಂಬ ಪ್ರೀತಿಸ್ತೀನಿ, ಅದೇ ಥರ ಏನು ಅದಕ್ಕಿಂತ ಜಾಸ್ತಿ ಪ್ರೀತಿಸುವಂಥ ಒಂದು ವ್ಯಕ್ತಿ ನೋಡಿದಾಗ ಆಟೋಮೆಟಿಕ್ಲಿ ನಾವು ತಲೆ ಬಾಗಿರೋದು ಅಷ್ಟೇ, ಬೇರೆ ಏನೇನಲ್ಲ. ಯಾರು ನಿರ್ಮಾಪಕರು ಬರದೇ ಇದ್ದಾಗ ಹಠ ಹಿಡಿದು ಈ ಸಿನಿಮಾನ ತೆರೆ ಮೇಲೆ ತರ್ತೀನಿ, ಅದು ನಾಳೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ರಿಸಲ್ಟ್ ಗೊತ್ತಿಲ್ಲ, ನಾನು ಎಷ್ಟು ಕೋಟಿ ಸಂಪಾದನೆ ಮಾಡ್ತೀನೋ ಅಥವಾ ಎಷ್ಟು ಕೋಟಿ ಕಳ್ಕೊಳ್ತೀನೋ ಗೊತ್ತಿಲ್ಲ. ಒಂದು ಹುಚ್ಚುತನ ಅಂತಾರಲ್ಲ, ಒಂದು ಕ್ರೇಜ್. ನನಗೆ ಎಷ್ಟೋ ಜನ ಕೇಳ್ತಾ ಇದ್ರು, ಮೊನ್ನೆನೂ ಒಬ್ರು ಸ್ನೇಹಿತರು ಕೇಳ್ತಾ ಇದ್ರು, ನೀ ಸಿನಿಮಾ ಪ್ರೊಡ್ಯೂಸ್ ಮಾಡ್ದಲ್ಲ, ಈಗ ಪ್ರೊಡ್ಯೂಸ್ ಮಾಡ್ಬೇಕಾದ್ರೆ ಅದು ಹೆಂಗೆ, ಎಲ್ಲಿಂದ ಗಟ್ಸ್ ಬರುತ್ತೆ, ಅಷ್ಟು ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಡ್ತೀರಲ್ಲ, ಆ ಗಟ್ಸ್ ಅದು ಹೆಂಗೆ ಬರುತ್ತೆ ಅಂತ. ನಾನು ಹೇಳಿದ ಗಟ್ಸ್ ಅಲ್ಲ, ಅದು ಹುಚ್ಚುತನ, ಮ್ಯಾಡ್ನೆಸ್ ಇರಬೇಕು. ಏನೂ ಗೊತ್ತಿರಲ್ಲ. ರಿಯಲ್ ಎಸ್ಟೇಟ್ ಆದರೆ ನಮ್ಗೆ ರಿಯಲ್ ಎಸ್ಟೇಟ್ ಇದ್ರೆ ಗೊತ್ತಿರತ್ತೆ ಏನು ಬರುತ್ತೆ ಅಂತ. ಒಂದು ಮ್ಯಾಡ್ನೆಸ್ ಆಫ್ the film, ನಿಮಗೆ ಏನಾಗುತ್ತೆ ರಿಸಲ್ಟ್ ಅನ್ನೋದೇ ಗೊತ್ತಿರಲ್ಲ, but you have that craze of making a film, bringing it on screen.
ಎಷ್ಟು ಜನ ಕಲಾವಿದ್ರನ್ನ ಒಗ್ಗೂಡು ಅಂದರೆ ಎಲ್ಲರನ್ನೂ ಕೂಡ ಹಾಕಬೇಕು, ಅವ್ರಿಗೆ ಹೆಂಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀರ, ಅವ್ರ ಸಂಭಾವನೆಗಳು ಏನಿರುತ್ತೋ, ಟೆಕ್ನಿಷಿಯನ್ ಸಂಭಾವನೆ ಹೆಂಗಿರುತ್ತೋ, ಏನಾಗುತ್ತೋ ಏನೋ ಗೊತ್ತಿಲ್ಲದೆ ಈ ಸಿನಿಮಾ ಆಗ್ಬೇಕು, ಈ ಸಿನಿಮಾ ಅದೇ ಜಪ, ಒಂದು ಜಪಮಾಲೆ ಹಿಡ್ಕೊಂಬಿಟ್ಟು ಈ ಸಿನಿಮಾ ಆಗ್ಬೇಕು, ಸಿನಿಮಾ ಆಗ್ಬೇಕು ಅಂತ ಅದನ್ನೇ ಕನಸು ಇಟ್ಕೊಂಡು ಮಾಡ್ತಾರಲ್ಲ. ಸೊ ವೇದ್ ಗುರು ಅವರಲ್ಲಿ ಆ ಕನಸು, ಆ ಪ್ಯಾಷನ್, ಆ ಒಂದು ಕಾರಣಕ್ಕೆ ಇವೆಲ್ಲ ಫ್ಲಾಸ್ಗಳು ಸೈಡ್ ಇಟ್ಬಿಟ್ಟು ಭಾವನಾತ್ಮಕವಾಗಿ ಸಿನಿಮಾ ನೋಡಿ ಖಂಡಿತ ಭಾಳ ಇಷ್ಟ ಆಗುತ್ತೆ. ಆ್ಯಂಡ್ ನಾನು ಒಬ್ಬನೇ ಅಂತಲ್ಲ, ಅಶೋಕ್ ಅವರು, ಸೋನಾಲ್ ಅವರು, ಧನ್ಯ ಅವರು, ಗಿರಿ ಅವರು, ಅರವಿಂದ್ ಅವರು, ಆಲ್ ವಂಡರ್ಫುಲ್ ಆರ್ಟಿಸ್ಟ್. ನಾನು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ಸ್ಕ್ರೀನಲ್ಲಿ ಎಲ್ರದ್ದು ಅಷ್ಟು ವಂಡರ್ಫುಲ್ ಕಾಂಟ್ರಿಬ್ಯೂಷನ್. ಸೋನಾಲ್ ಅವ್ರನ್ನ ನೋಡ್ತಾ ಇದ್ರೆ ಅರೆ ಇವರಿಗೆಲ್ಲ ಅಂದರೆ ಈ ಕ್ಯಾರೆಕ್ಟರ್ ಅಂದರೆ ನಾನು ಒಬ್ಬನೇ ಅರ್ಥ ಮಾಡ್ಕೊಂಡಿದ್ದು ನಾನು ಭ್ರಮೆನಲ್ಲಿ ನನಗೆ. ನಾನು ಒಬ್ಬನೇ ಸಿನಿಮಾನ ಅಷ್ಟು ಪ್ರೀತಿಸ್ಬಿಟ್ಟಿದ್ದೀನಿ, ಅಷ್ಟು ಕ್ಯಾರೆಕ್ಟರ್ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ಭ್ರಮೆ ನನಗೆ. ನೋಡ್ತಾ ನೋಡ್ತಾರೆ ಸೋನಾಲ್ ಅವರು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಸಿನಿಮಾ ಕ್ಯಾರೆಕ್ಟರ್, ಎಷ್ಟು ಚಿಕ್ಕ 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 ವಿಷಯಗಳನ್ನ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಆ್ಯಂಡ್ ಧನ್ಯ ಅವರು ಕೂಡ wow, wonderful wonderful energy, wonderful performance, such a wonderful wavelength. ಅದು ಹೆಂಗೆ ಕೆಮಿಸ್ಟ್ರಿ ಮ್ಯಾಚ್ ಆಯಿತು, it's mesmerising. Arvind ಅವ್ರು ಕೂಡ ಆ್ಯಂಡ್ ಅಶೋಕ್ ಅವ್ರದ್ದು, ನಾನು ಅವ್ರ ಕ್ಯಾರೆಕ್ಟರ್ ಹೆಂಗೆ ಬಂದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಫಸ್ಟ್ ಟೈಮ್ ನೋಡಿದ ಸಿನಿಮಾ. ಎಷ್ಟು ಚಿಕ್ಕ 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 ಸೂಕ್ಷ್ಮವಾದಂಥ ವಿಚಾರಗಳು ಬರೀ ಕಣ್ಣಲ್ಲಿ ನೋಡೋದ್ರಲ್ಲಿ, ಅದು ಮ್ಯೂಸಿಕಲ್ಲಿನೂ ಹೆಂಗೆ ಮ್ಯಾಚ್ ಆಗಿದೆ, ಅದನ್ನು ಮ್ಯೂಸಿಕ್ ಡೈರೆಕ್ಟರ್ ಹಾಗೆ ತೊಗೊಂಡು ಹೋದರು. ರ್ಯಾಮಿ ಅವ್ರು ಇಟ್ಟಿರ್ತಕ್ಕಂಥ ಫ್ರೇಮ್ಸ್ ಕೆಲವೊಂದು ಅದು ಗೊತ್ತಿಲ್ಲ, ಔಟ್ ಆಫ್ the grammar ಅಂತ ನನಗೆ ಅನಿಸ್ತು. But it's how it's wonderful, the thinking was awesome. ನಾವು ಇದೇ ಆ್ಯಕ್ಸಿಸಲ್ಲೇ ಹೋಗ್ಬೇಕಂತ suddenly it come there come different cut, how ಗೊತ್ತಿಲ್ಲ, it just went into the flow. I think your imagination, your combination is wonderful. But ಒಂದು ಖುಷಿ ಏನಂದರೆ, ಇದು ಸಿನಿಮಾ ಮಾಡುವಂಥ ಪ್ರಾಸೆಸ್ಸಲ್ಲಿ ಯಾವ ಪ್ರೊಡ್ಯೂಸರ್ ನಂಬದೇ ಇವರೊಬ್ಬರೇ ಸಿನಿಮಾ ತೊಗೊಂಡು ಹೋದ್ರು, ಆದ್ರೂ ಏನು ಹೇಳ್ತಾರೆ ಗೊತ್ತಾ, ಯಾವತ್ತೋ ಒಂದಿನ ದೇವ್ರ ಕೈ ಹಿಡಿತಾನೆ ಅಂತ. ಕಾಂತರಾಜ್ ಸರ್, ನಿಮ್ಮ ಪಾದಕ್ಕೆ ನನ್ನ ನಮಸ್ಕಾರಗಳು. ಲಾಸ್ಟಿಗೆ ಯಾರೋ ಒಬ್ರು ಬಂದ್ರಲ್ಲ ಕೈ ಹಿಡಿದು ಬಿಟ್ಟು ಸಿನಿಮಾನ ರಿಲೀಸ್ವರೆಗೆ ಇನ್ನೇನು ಆಗಲ್ಲಪ್ಪ ಅಂತ ಗಿವ್ ಅಪ್ ಟೈಮಲ್ಲಿ ಒಬ್ಬರೇ ಹಿಡ್ಕೊಂಡು ಬಂದಿರತಕ್ಕಂಥ ದೇವರೊಬ್ರು. ಈಗಲಾದರೂ ಒಬ್ರು ಬಿಲೀವ್ ಮಾಡುವಂಥ ವ್ಯಕ್ತಿ ಬಂದ್ರಲ್ಲ. ಸೊ ನಾ ಹೇಳೋದೇನಂತಂದರೆ, ಸಿ ರೈಟರ್ಸ್, ಡೈರೆಕ್ಟರ್ಸ್ ನಮ್ಮ ಇಂಡಸ್ಟ್ರಿಯಲ್ಲಿ ತುಂಬ ಜನ ಇದ್ದಾರೆ ಈ ಥರದ್ದವರು. ನಮ್ಮ ಮೇಲೆ ಬರೀ ಹೀರೋ ಮೇಲೆ, ಮಾರ್ಕೆಟ್ ಮೇಲೆ ನಂಬಿಕೆಯಿಂದ ಸಿನಿಮಾ ದಯವಿಟ್ಟು ಮಾಡೋಕ್ಕೆ ಬರಬೇಡ್ರಿ. ಎಲ್ಲ ನಿರ್ಮಾಪಕರಿಗೆ ಕೇಳ್ಕೊಳ್ಳೋದು, ಕಥೆಯನ್ನು ನಂಬಿ ಹೆಂಗೆ ಮೇಕಿಂಗ್ ಮಾಡ್ತಾರೆ ಅಂತ. ನಾನು ಕಾಣಿಸ್ತಾ ಇರೋದು ಒಬ್ಬ ಯಾರಾದರೂ ಇನ್ನೊಂದು ಚೂರು ಎಕ್ಸ್ಟ್ರಾ ಒಂದೆರಡು ಕೋಟಿ ಹಾಕುವಂಥ ಪ್ರೊಡ್ಯೂಸರ್ ಬಂದ್ಬಿಟ್ಟಿದ್ರೆ ಇನ್ನೇನಾಗ್ಬೋದು, ಇನ್ನೂ ದೊಡ್ಡ ಮ್ಯಾಜಿಕ್ ಆಗ್ಬೋದು. ಬಟ್ ಆಗದ ಸೆಕೆಂಡ್, ಬಟ್ ಒಂದು ಪ್ರಯತ್ನ ಆಗಿದೆಯಲ್ಲ, this should be appreciated, this deserves a clap, this deserves one wonderful appreciation. ಇದಕ್ಕೊಂದು ಸಾರ್ಥಕತೆ ಬರಬೇಕು ಅನ್ನೋದು ನನ್ನ ದೇವರಲ್ಲಿ, ಮೀಡಿಯಾದವ್ರ ಮುಖಾಂತರ, ನೀವೇ ದೇವರುಗಳು ಎಲ್ಲರ ಮುಖಾಂತರ ಕೇಳ್ಕೊಳ್ತೀನಿ. ಒಂದು ಸಲ ಸಿನಿಮಾ ಥಿಯೇಟ್ರಲ್ಲಿ ಜನ ಬಂದು ಒಂದು ಕಥೆ ನೋಡಲಿ ಅಷ್ಟೇ, ಅದು ನನ್ನ ಒಂದು ಕೋರಿಕೆ, ನನ್ನ ಬೇಡಿಕೆ.
ಸಿನಿಮಾಗಳು ಬರ್ತವೆ, ಹೋಗ್ತವೆ, ನಾವೇನೋ ಕೆಲಸ ಮಾಡಿದ್ವಿ, ಅದು ಹಣೆ ಬರ ಅಂತಂತೀವಿ. ಬಟ್ ಈ ಥರದ್ದೊಂದು ಪ್ರಯತ್ನ ಮಾಡಿದಾಗ ನಾಳೆ ವೇದ್ಗುರು ಅವ್ರು ಇನ್ನೊಂದು ಸಿನಿಮಾ ಮಾಡ್ತಾರೆ, ಇನ್ನೊಂದು ನಿರ್ಮಾಪಕರು ಒಂದು ಕಥೆಗೆ ಬೆಲೆ ಕೊಟ್ಟಂಗಾಗುತ್ತೆ. ನಂದು ಅಷ್ಟೇ ಕೋರಿಕೆ ಇತ್ತು. ನಾನು ತುಂಬ ಭಾವಾತ್ಮಕ, ಅಂದರೆ ಭಾವನೆಯಿಂದ ಮಾತಾಡ್ತಿದ್ದೀನಿ, because ಇದು ನಾನು ಕೇಳ್ಕೊಂಡಂಗೆ ನಾನು ಸಿನಿಮಾನ ಭಾವನಾತ್ಮಕವಾಗಿ ನೋಡಿರ್ತಕ್ಕಂಥದ್ದು. So that's all. Once again thanks. ನನ್ನ ಅದೃಷ್ಟ ಈ ಥರದ್ದೊಂದು ಕ್ಯಾರೆಕ್ಟರ್ ಸಿಕ್ಕಿರೋದು, ಈ ಥರ ಒಂದು ಸಿನಿಮಾ ಸಿಕ್ಕಿರೋದು. ಗುರುವರೇ, ತುಂಬ ತುಂಬ thanks. ನನ್ನನ್ನು ನಿಮ್ಮ ತಲೆನಲ್ಲಿ ಇಟ್ಕೊಂಡು ಯೋಚನೆ ಮಾಡಿ ನನಗೆ ಒಂದು ಆಫರ್ ಕೊಟ್ಟಿದ್ದೀರಾ, ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ. Thank you so much. ಮುಂದೆನೂ ಯಾವಾಗಲೂ ನಿಮ್ಮ ಜೊತೆಗಿರ್ತೀವಿ. ಈ ಸಿನಿಮಾಯಿಂದ ಎಲ್ರಿಗೂ ತಮ್ಮ ಜೀವನದಲ್ಲಿ ಒಂದು ಹೊಸ ಬೆಳಕು, ಒಂದು ಹೊಸ ದಾರಿ ಆಗಲಿ ಅಂತ ನಾನು ದೇವರಲ್ಲಿ ಆಶಿಸ್ತೀನಿ. Thank you so much.
Emotion ಈಗಲೂ ಹಾಗೆ ಕ್ಯಾರಿ ಆಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಷ್ಟು ಎಮೋಷ್ನಲ್ ಆಗಿ ನಾವೆಲ್ಲರೂ ಕೂಡ, ಅಂದರೆ ಈ ಒಂದು ವಾತಾವರಣನೇ ಚೇಂಜ್ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಮ್ಮ ಅಜಯ್ ರಾವ್ ಅವರು ಹೇಳ್ದಂಗೆ ನಿಜವಾಗ್ಲೂ ಈ ಒಂದು ಚಿತ್ರದ ನಾಯಕ ಅಂತಂದರೆ ನಮ್ಮ ಚಿತ್ರದ ನಿರ್ದೇಶಕರು ವೇದ್ಗುರು ಅವರು. ಚಿತ್ರವನ್ನು ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನಿಜವಾಗ್ಲೂ hats off to you, sir. ಯಾಕೆ ಹ್ಯಾಟ್ಸ್ ಆಫ್ ಹೇಳ್ತಿದ್ದೀನಿ ಅಂತಂದರೆ, ನಮ್ಮ ಅಜಯ್ ರಾವ್ ಅವರು ಒಬ್ಬ ಆರ್ಟಿಸ್ಟ್ ಆಗು ಮಾತಾಡಿದ್ರು, ಒಬ್ಬ ಆ್ಯಕ್ಟರ್ ಆಗಿ ಮಾತಾಡಿದ್ರು, ಒಬ್ಬ ಪ್ರೊಡ್ಯೂಸರ್ ಆಗಿ ಕೂಡ ಮಾತಾಡಿದ್ರು. ಆ್ಯಂಡ್ ಅವ್ರು ಹೇಳಿದ್ದೆಲ್ಲ ಸತ್ಯನೇ. ಈ ಒಂದು ಚಿತ್ರವನ್ನು ಶಕ್ತಿ ಮೀರಿ ಮಾಡಿದ್ದಾರೆ ಅಂತ ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ನಾವು ಇವ್ರ ಜೊತೆ ವರ್ಕ್ ಮಾಡಿದ್ದೀವಿ. ಬಟ್ ವೇದ್ಗುರು ಅವ್ರಿಗೆ ಗೊತ್ತು ದಟ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅನ್ನೋದು ಜನಗಳಿಗೆ ಗೊತ್ತಾಗೋದೇನು ಬೇಕಾಗಿಲ್ಲ. ಅವ್ರಿಗೆ ಬೇಕಾಗಿರೋದು ಒಂದು ಒಳ್ಳೆ ಸಿನಿಮಾ. ಆ್ಯಂಡ್ ನಾನು ಅಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಜನಗಳಿಗೆ ಗೊತ್ತಾದರೆ ಆ ಒಂದು ಸಿಂಪತಿಯಿಂದ ಏನು ಜನ ನನ್ನ ಸಿನಿಮಾ ಗೆಲ್ಸಲ್ಲ ಅಂತಲೂ ಅವ್ರಿಗೆ ಗೊತ್ತು. ಸೊ ನಾವೊಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಖಂಡಿತವಾಗ್ಲೂ ಜನ ಸಿನಿಮಾ ನೋಡ್ತಾರೆ, ಗೆಲ್ಲಿಸ್ತಾರೆ ಅನ್ನೋ ಒಂದು ಭರವಸೆಯಿಂದ ಶಕ್ತಿ ಮೀರಿ ಅವರು ಈ ಒಂದು ಸಿನಿಮಾಗೆ ಆ ಒಂದು ಹಣಕಾಸಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಅಥವಾ ಟೆಕ್ನಿಷಿಯನ್ಸು, ಒಂದು ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದೂ ಕೂಡ ಶಕ್ತಿ ಮೀರಿ ಮಾಡಿದ್ದಾರೆ. ಅದು ಸ್ಕ್ರೀನ್ ಮೇಲೆ ಕಾಣ್ತಿದೆ. ಆ್ಯಂಡ್ ನಿಮ್ಮ ಕಥೆ ಖಂಡಿತವಾಗ್ಲೂ ಗೆಲ್ಲಬೇಕು. ಆ್ಯಂಡ್ ಅಜಯ್ ಸರ್ ಹೇಳ್ದಂಗೆ ಚಿತ್ರಗಳಲ್ಲಿ ನ್ಯೂನ್ಯತೆಗಳಿರುತ್ತೆ, ಬಟ್ ಆದರೂ ಈ ಒಂದು ಚಿತ್ರದಲ್ಲಿ ಇರ್ತಕ್ಕಂಥ ಇಮೋಷನ್ ಇದೆಯಲ್ಲ, ಅದು ನಿಮ್ಮನ್ನು ಖಂಡಿತವಾಗ್ಲೂ ಕ್ಯಾಪ್ಚರ್ ಮಾಡುತ್ತೆ. ಚಿತ್ರದ ಕೊನೆ 20 ನಿಮಿಷ ಏನಿದೆ, ಖಂಡಿತವಾಗ್ಲೂ ಆ ಒಂದು 20 ನಿಮಿಷ ಆದಮೇಲೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಏನೋ ಒಂಥರ ಭಾರ, ಆ ಒಂದು ಇಮೋಷನ್ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಆ ರೀತಿಯಾದಂಥ ಒಂದು ಎಕ್ಸ್ಪೀರಿಯನ್ಸು ಈ ಸಿನಿಮಾ ನಿಮಗೆ ಕೊಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಜಯ್ ಸರ್ ಅವರು ಮಾಡಿರ್ತಕ್ಕಂಥ ಒಂದು ಪರ್ಫಾರ್ಮೆನ್ಸು ಆ್ಯಂಡ್ ಅಜಯ್ ಸರ್ಗೆ ವೇದ್ ಗುರು ಅವ್ರು ಕೊಟ್ಟಂಥ ಒಂದು ಪಾತ್ರ ಇದೆಯಲ್ಲ, ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ್ಯಂಡ್ ಸೋನಲ್ ಅವ್ರು ಹೇಳ್ದಂಗೆ ಒಂದು ಬೇರೆ ಇಮೇಜಲ್ಲಿ, ಒಂದು ಬೇರೆ ರೀತಿಲಿ ಅಜಯ್ ಸರ್ನ ಪ್ರೇಕ್ಷಕರಾಗಿರ್ಬೋದು ಆ್ಯಂಡ್ ನಿರ್ದೇಶಕರಾಗಿರ್ಬೋದು ನೋಡ್ತಾರೆ ಅಂತ ನಾನು ಖಂಡಿತವಾಗ್ಲೂ ಈ ಒಂದು ಸಿನಿಮಾ ಮುಖಾಂತರ ಹೇಳಬಲ್ಲೆ. ನಾನು ಸಿನಿಮಾ ಮುಗಿದಾದ್ಮೇಲೆ ಹೇಳಿದೆ ಅಜಯ್ ಸರ್ಗೆ that sir, ನೀವು ಅಂತ ನನಗೆ ಅನ್ನಿಸ್ಲೇ ಇಲ್ಲ ಎಲ್ಲೂ ಕೂಡ. ಆ್ಯಂಡ್ ಅದು ಯಾಕೆ ಅಂತಂದರೆ, ಇವರು ಅವರು ಕೊಟ್ಟಿರ್ತಕ್ಕಂತಹ ಪಾತ್ರ ಜೊತೆಗೆ ಅವರು ಆ ಒಂದು ಪಾತ್ರವನ್ನ ಎಲಿವೇಟ್ ಯಾವ ರೀತಿ ಮಾಡಿದ್ದಾರೆ ಅವರ ಪರ್ಫಾರ್ಮೆನ್ಸ್ ಮುಖಾಂತರ, ಅದು ನಿಜವಾಗ್ಲೂ ಅದ್ಭುತವಾಗಿದೆ. So congratulations Ajay sir, beautiful, ಬಹಳ ಒಳ್ಳೆ ಪರ್ಫಾರ್ಮೆನ್ಸ್ ನೀಡಿದ್ದೀರಾ ನೀವು ಈ ಒಂದು ಚಿತ್ರದಲ್ಲಿ. ಆ್ಯಂಡ್ ಸೋನಲ್, my favourite. ಸೋನಲ್ನ ಮೀಟ್ ಮಾಡಿದಾಗಲೆಲ್ಲ ಬಹಳ ಖುಷಿ ಆಗುತ್ತೆ. She is such a nice, true to heart, ಒಳಗೊಂದು ಹೊರಗೊಂದು ಅನ್ನೋ ಥರದಲ್ಲಿಲ್ಲ. She is who she is, and you look very pretty on screen and you have done a very good job. Beautiful.
ಸಿನಿಮಾ ನೋಡಿದ್ರಿ, ಹೇಗನ್ನಿಸ್ತು ಸಿನಿಮಾ? ಯಾರು ರೆಸ್ಪಾನ್ಸ್ ಇಲ್ಲ. Thank you. November 21 ಬರ್ತಾ ಇದೆ ಥಿಯೇಟ್ರಿಗೆ, ಮತ್ತೆ ಬನ್ನಿ, ಮತ್ತೆ ಸಿಗೋಣ ಅಲ್ಲಿ, ಮತ್ತೆ ಇನ್ನೊಂದ್ಸರಿ ಸಿನಿಮಾ ನೋಡೋಣ ಜೊತೆಲಿ. ಫಸ್ಟ್ ಆಫ್ ಆಲ್ ನಾನು ಅಜಯ್ ಸರ್ಗೆ thanks ಹೇಳಲೇಬೇಕು. ಅವರು ಫ್ರಮ್ the scratch ನನಗೆ ಅಷ್ಟೇ ಸಪೋರ್ಟಿವ್ ಆಗಿ ನಿಂತವ್ರೆ, ಬ್ರದರ್ ಥರ. ಅಣ್ಣ ಅಂದ್ರೂ ತಪ್ಪಾಗಲ್ಲ ನನಗೆ. ಪ್ರತಿಯೊಂದು ಸ್ಟೇಜಲ್ಲೂ ನನಗೆ ಅಷ್ಟು ಹೆಲ್ಪ್ ಮಾಡಿದ್ದಾರೆ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ಅವ್ರ ಸಪೋರ್ಟೇ ಇವತ್ತು ನನ್ನ ಇಲ್ಲಿವರೆಗೂ ಕರ್ಕೊಂಬಂದು ಇಲ್ಲಿ ಕುಂಡ್ರಿಸಿದೆ ನಿಮ್ಮ ಮುಂದೆ. Thank you sir, thank you Ajay sir. ಪಾಪ ಅವರು ಶೂಟ್ ಟೈಮಲ್ಲಿ ಕಾಲು ಮುರ್ಕೊಂಡ್ರು, ಪಾಪ ಕಾಲು ಏಟಾಗಿತ್ತು. ಆ ನೋವಲ್ಲೂ ಸಹ ಬಂದು ನಾನು ಮಾಡ್ತೀನಿ ಗುರು ಅಂತ ಹೇಳಿ ಮತ್ತೆ ಅದೇ ಸೀಕ್ವೆನ್ಸ್ನ ಮತ್ತೆ ಕಷ್ಟಪಟ್ಟು, ಕಷ್ಟ ಅವ್ರು ಇಷ್ಟಪಟ್ಟು ಮಾಡಿದ್ದಾರೆ ಅಂತ ನಾನು ಹೇಳ್ತೀನಿ. ಬಟ್ ನಮಗೆ ಕಷ್ಟ ಆಗೋದು, ಅವರು ಒಂದೊಂದು ಸ್ಟೆಪ್ ಇಡ್ಬೇಕಾದ್ರೂ ನನಗೆ ಎಲ್ಲಿ ಅಯ್ಯೋ ಮತ್ತೆ ಹೆಚ್ಚು ಕಮ್ಮಿ ಆಗುತ್ತೋ ನೋವಾಗುತ್ತೋ ಅಂತ ನನಗೆ ನೋವಾಗ್ತಿತ್ತು. ಬಟ್ ಅವ್ರು ಆ ಪೇಯ್ನಲ್ಲೂ ಬಂದು ಸಪೋರ್ಟ್ ಮಾಡಿ ನನ್ನ ಸಿನಿಮಾ ಮುಗಿಸ್ಕೊಟ್ಟು ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದ್ದಾರೆ. ಅಷ್ಟೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗಲೂ ಕೂಡ. Thank you sir, once again thank you, thank you so much. And again Sonal Monteiro, ಎಲ್ರಿಗೂ ಗೊತ್ತಿರೋ ಸ್ಮೈಲಿ ಕ್ವೀನ್. ನಮ್ಮ ಸಿನಿಮಾಯಿಂದ ಸ್ಮೈಲಿ ಕ್ವೀನ್ ಕೊಟ್ಬಿಟ್ಟಿದ್ದೀವಿ, ಇನ್ನು ಮುಂದೆ ಅದನ್ನು ಕ್ಯಾರಿ ಮಾಡ್ಕೋಬೇಕು ಅವರು. Thank you ma'am, Sonal ma'am. ನಂದು ಕ್ಯಾರೆಕ್ಟರ್ ಎಷ್ಟಿದೆ ಅಷ್ಟಿದೆ ಅಂತ ಏನು ಇದು ಮಾಡ್ದಂಗೆ ನನಗೋಸ್ಕರ ಬಂದು ಸಿನಿಮಾ ಮಾಡ್ಕೊಟ್ಟಿದ್ದು ತುಂಬ thanks. And again Dhanya ma'am, Dhanya ma'am again Dhanya ma'am ಕೂಡ ಸೇಮ್. <laughs> ನಾನು ಇನ್ನೇನು ಹೇಳಿ, ನಾನು ಹೇಳಿದ ಕ್ಯಾರೆಕ್ಟರ್ಗೆ ಮ್ಯಾಮ್ ತಂಗಿ ಕ್ಯಾರೆಕ್ಟ್ರು ಅಂದ್ರೂ ಇಲ್ಲ ಪರವಾಗಿಲ್ಲ ಕ್ಯಾರೆಕ್ಟರ್ ಚೆನ್ನಾಗಿದೆ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಒಪ್ಕೊಂಡು ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿ ಅಷ್ಟು ಅಜಯ್ ಸರ್ಗೆ ಒಂದು ಪರ್ಫಾರ್ಮೆನ್ಸಲ್ಲೇ ಕಾಂಪೀಟ್ ಕೊಡುವಂಥ ಕ್ಯಾರೆಕ್ಟರ್ ಸಿಕ್ಕಿದ್ದು ಮಾಡಿದ್ದು ನೀವು, ನನಗೆ ತುಂಬ ಖುಷಿ ಆಯಿತು. Thank you, thank you so much ma'am. Again Ashok ji, ನನ್ನ ಬ್ರದರ್ ಫ್ರೆಂಡು.
ಚಿಕ್ಕ ರೋಲು ರಿಕ್ವೆಸ್ಟಲ್ಲೇ ಕೇಳಿದೆ, ಮಾಡ್ತೀರಾ ಅಂತ. ಅಯ್ಯೋ ಅದಕ್ಕೇನು ಬಾಸ್, ಬನ್ನಿ ಮಾಡೋಣ ಅಂದರು. ಇವತ್ತು ಆ ಚಿಕ್ಕ ರೋಲ್ ಅಂದ್ಬಿಟ್ಟು ನೆಗ್ಲೆಕ್ಟ್ ಏನು ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. Thank you Ashok ji, thank you. Giri sir ಬರ್ಬೇಕಾಯ್ತು, ಬಂದಿಲ್ಲ. ಅರವಿಂದ್ ಸರ್ ಹೋದರು, ಅವ್ರಿಗೂ thanks. ಹಾಗೆ ನನ್ನ ಕ್ಯಾಮ್ರಾಮನ್, ಹಾಗೆ ನನ್ನ ನಾಲ್ಕು ಪಿಲ್ಲರ್ ಅವೆ, ಕ್ಯಾಮ್ರಾಮನ್, DOP ನಮ್ಮ ರ್ಯಾಮಿ, ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಸ್ಯಾಂಡಿ, ಎಡಿಟರ್ ನಮ್ಮ ಸುರೇಶ್ ಆರುಮುಗಂ, ಆಮೇಲೆ ಅಗೇನ್ ನಮ್ಮ ಕಾಂತರಾಜು ಸರ್. ಎಲ್ರಿಗೂ ನಾನು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ರ್ಯಾಮಿ ನಂಗೆ ಶೂಟಲ್ಲಿ ಎಷ್ಟು ಸಪೋರ್ಟ್ ಮಾಡಿದ್ರು, ಪೋಸ್ಟ್ ಪ್ರೊಡಕ್ಷನಲ್ಲಿ ಸ್ಯಾಂಡಿ ಅವ್ರ ಮ್ಯೂಸಿಕ್ ಕೇಳ್ತೀರಾ. ಈ ಸಿನಿಮಾದಲ್ಲಿ ಏನು ಚೆನ್ನಾಗಿದೆ ಅಂದರೆ ವಿಷನ್, ಮ್ಯೂಸಿಕ್ ಎರಡರ ಬಗ್ಗೆ ನೀವು ಮಾತಾಡಲೇಬೇಕು. ಅಷ್ಟು ಚೆನ್ನಾಗಿ ವಿಷನ್ ಕೊಟ್ಟಿದ್ದಾರೆ, ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಸ್ಯಾಂಡಿ. ನನಗೆ ಇನ್ನೇನು ಹೇಳಿ, ಯೂಟ್ಯೂಬಲ್ಲಿ ನನ್ನ ಟ್ರೈಲರ್ ತುಂಬ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ, 13-14ರಲ್ಲಿ ಓಡ್ತಾ ಇದೆ, 5 ಮಿಲಿಯನ್ವರೆಗೂ ಬಂದಿದೆ. ಸಪೋರ್ಟ್ ಮಾಡಿದ್ದೀರಾ, ತುಂಬ thanks. Kantharaju sir, ಈ ಸಿನಿಮಾ <laughs> ತಗೊಂಡೋಗ್ತಿರೋದಕ್ಕೆ ತುಂಬ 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 thanks sir.
ನನಗಂತೂ ಈ ಸ್ಪೀಚ್ ಮುಗಿಸೋಷ್ಟ್ರೊಳಗೆ ನಾನು ಅಳ್ಬಾರ್ದು ಅಂತ ಫುಲ್ ಗಟ್ಟಿಯಾಗಿ ಮಾಡ್ಕೊಂಡ್ಬಿಟ್ಟಿದ್ದೀನಿ. I hope I don't cause any drama, but ಯಾಕೆ ನಾನು ಇಷ್ಟು ವರ್ಷ ಕನ್ನಡದಲ್ಲಿ ಮಾಡ್ತಿಲ್ಲ ಮಾಡ್ತಿಲ್ಲ ಅಂತ ಆ ಕೊರೆ ದೇವ್ರೇನೋ ಅಂದ್ಕೊಂಡಿದ್ದಾನೆ ಅಂತೀವಲ್ಲ, ಅವ್ನು he has thought of something bigger, ದೊಡ್ಡ ಪ್ಲ್ಯಾನ್ ಇದೆ ನಿನಗೋಸ್ಕರ, ವೇಟ್ ಮಾಡು ವೇಟ್ ಮಾಡು ಅಂತ. So thank you <laughs> sir for this. ಏನು ಹೇಳೋದು, I'm very emotional, but anyway, thank you Ajay sir for being such a phenomenal performer. And ಈ ಥರ ಎಲ್ಲರೂ ಇಷ್ಟು ಎಕ್ಸ್ಟ್ರಾಡ್ನರಿ ಪರ್ಫಾರ್ಮೆನ್ಸಸ್ ಕೊಟ್ಟು ಈ ಸಿನಿಮಾನ ಹಿಂಗೆ ಎಲಿವೇಟ್ ಮಾಡಿದ್ದು, ಇಟ್ಸ್ ತುಂಬ ರೇರ್ ಈ ಥರ ಎಲ್ಲ ಕೂಡಿ ಬರೋದು. All elements were in place with Ajay sir's extraordinary performance. ನಾನು ನೋಡ್ತಿದ್ರೆ ಅವ್ರನ್ನ, he's like, he has to be on a national platform. ರೀಜನಲಿಂದ he has to be taken to a national platform. ಯಾಕಂದರೆ ಒಂದೊಂದು ಸಣ್ಣ ಸಣ್ಣ ಎಕ್ಸ್ಪ್ರೆಷನ್ನು, ಆ ಮೀಟರ್ ಎಲ್ಲೂ ಕಡಿಮೆ ಆಗದೆ ಜಾಸ್ತಿ ಆಗದೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗಿ, ಸೈಕೋಪ್ಯಾತ್ ಥರ ಎಕ್ಸ್ಟ್ರಾ ಓವರ್ ಆ್ಯಕ್ಟಿಂಗ್ ಇಲ್ಲದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಾನು ಕಳೆದೋಗ್ಬಿಟ್ಟೆ ನಿಜವಾಗ್ಲೂ. I loved his performance. Sonal ಅವ್ರದ್ದು ಅಷ್ಟೇ, she is not just a beautiful face, she is so much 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 more. ಬಹುಶಃ ಸೋನಲ್ ಅವರು ನನ್ನ ಪಾತ್ರ ಮಾಡಿದ್ರು she would have done 100% more ಕಮಿಟ್ಮೆಂಟಿಂದ ನನ್ನ ಪಾತ್ರ ಮಾಡ್ತಿದ್ರು ಅನಿಸುತ್ತೆ. ಅಷ್ಟು ಆ ಸಣ್ಣ ಸಣ್ಣ ನ್ಯೂಆನ್ಸಸ್ಸು ಅಜಯ್ ಸರ್ ಹೇಳ್ದಂಗೆ ಅರ್ಥ ಮಾಡ್ಕೊಂಡಿದ್ದಾರೆ. She knows her part, she knows ಆ ಮೀಟರ್ ಏನು ಅಂತ ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು she has done. I am so happy. And ನನ್ನ ಹಸ್ಬೆಂಡ್ ಪಾತ್ರ ಮಾಡಿರೋರು ಅಷ್ಟೇ, he such a phenomenal actor. ನಾವು ಆವಾಗಲೇ ಅನ್ಕೋತಾ ಇದ್ವಿ, he said ಅಯ್ಯೋ ತುಂಬ ಹೇಟ್ ಮಾಡ್ತಾರೆ ಜನ ನನ್ನನ್ನು ಈ ರೋಲ್ ಮಾಡಿದ ಮೇಲೆ ಅಂತ. ಬಟ್ ಅವ್ರು ಹೇಟ್ ಮಾಡಿದ್ರೆ ನೀವು ಗೆದ್ದಂಗೆನೆ. You have won today.
Ved sir, ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ sir. Thank you sir, thank you, thank you. I am very proud. ಈ ನಾಲ್ಕನೇ ಸಿನಿಮಾ ಇಷ್ಟು ಅದ್ಭುತವಾಗಿದೆ. ನನ್ನ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಹೇಳ್ತೀನಿ, ನಿಮ್ಮೆಲ್ರಿಗೂ ಅಷ್ಟೇ. ಜಸ್ಟ್ ಆಸ್ ಎ ವ್ಯೂವರ್ ನಾನು ಹೇಳ್ತಾ ಇದ್ದೀನಿ, not because ನಾನು ಈ ಸಿನಿಮಾನಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತಲ್ಲ. It's a very very beautifully written story. It has an emotional journey. ನಿಮ್ಮನ್ನು ಖಂಡಿತ ಲಾಸ್ಟು ಒಂದು ಹಾಫ್ ಆನ್ ಅವರ್ ನಿಮ್ಮ ಕಣ್ಣಲ್ಲಿ ನೀರು ಬರದೆ ಹೋದರೆ ನಿಜವಾಗ್ಲೂ ಇದೊಂದು ಚಾಲೆಂಜು. ಸೊ ಪ್ಲೀಸ್, ದಯವಿಟ್ಟು ಥಿಯೇಟ್ರಿಗೆ ಬಂದು ನಮಗೊಂದು ಚಾನ್ಸ್ ಕೊಡಿ ಅಂತ ಕೇಳ್ತಿದ್ದೀನಿ. ಅಲಕ್ಷ್ಯ ಮಾಡಬೇಡಿ ಇದು. ಯಾವತ್ತಾರು ಇನ್ಯಾಲಾದರೂ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ಬರುತ್ತೋ, ಟಿವಿಲಲ್ಲಿ ಬಂದಾಗ ನೋಡ್ಕೊಳ್ಳೋಣ ಅಂತ ಅಲಕ್ಷ್ಯ ಮಾಡದೆ ಒಂದು ಚಾನ್ಸ್ ಥಿಯೇಟರ್ಗೆ ಬಂದು ನೋಡಿ. Thank you so much ಇವತ್ತು ಬಂದು ಈ ಸಿನಿಮಾ ನೋಡಿ ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ. And special thanks to our technician sir Ramki sir. We go way back and such a talent, immense talent. ಅವ್ರ ಲೈಟಿಂಗ್ ಎಫೆಕ್ಟಲ್ಲೇ ಅರ್ಧ ಸಿನಿಮಾ ಎಲಿವೇಟ್ ಆಗಿತ್ತು. ವ್ಯಾನ್ಸ್ ಅವ್ರದ್ದು ಮ್ಯೂಸಿಕಲ್ಲೇ ಅಂತೂ ಅಳುನೇ ಬಂದ್ಬಿಡುತ್ತೆ. So it's like a total team work ಅಂತ ಧೈರ್ಯವಾಗಿ ಹೇಳ್ಬೋದು ಈ ಸಿನಿಮಾನ. So please, please come and watch in theatres.